ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ವಿವೇಕ ಪುಸ್ತಕ ಓದುವುದರಿಂದ ಸಿಗುವುದಿಲ್ಲ ಅನ್ನೋ ಒಂದು ವಿಚಾರದ ಬಗ್ಗೆ ನಮ್ಮ ಬಸವಣ್ಣನವರು ತಮ್ಮ ವಚನದ ಮುಖಾಂತರ ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ವಚನ ನೋಡಿ ಎಷ್ಟು ಚೆನ್ನಾಗಿದೆ. ನೂರ ನೋದಿ ನೂರ ಕೇಳಿದರೇನು ಆಸೆ ಅರಿಯದು, ರೋಷ ಬಿಡದು ಮಜ್ಜನಕ್ಕೆ ಎರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವನಯ್ಯ ನಮ್ಮ ಕೂಡಲ ಸಂಗಮ ದೇವ. ನೂರ ನೋದಿ ನೂರ ಕೇಳಿದರೇನು ಆಸೆ ಅರಿಯದು, ರೋಷ ಬಿಡದು ಮಜ್ಜನಕ್ಕೆ ಎರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವನಯ್ಯ ಕೂಡಲ ಸಂಗಮ ದೇವ. ನೋಡಿ, ನಮಗೆ ಸ್ವತಂತ್ರ ಬಂದ ಸಮಯದಲ್ಲಿ ಒಂದು ನಂಬಿಕೆ ಗಾಢವಾಗಿತ್ತು ನಮ್ಮ ಮನಸ್ಸಿನಲ್ಲಿ, ನಮ್ಮ ಭಾರತೀಯರ ಮನಸ್ಥಿತಿಯಲ್ಲಿ. ಏನಂದರೆ ಒಂದು ಬಿಳಿ ಚರ್ಮದ ಮೋಹ, ಅಂದರೆ ಫಾರಿನ್ ಯೂನಿವರ್ಸಿಟಿಯಿಂದ ಓದ್ಕೊಂಡು ಬಂದವರು ಇಲ್ಲಿ ಅವರೇನೋ ನಮ್ಮ ದೇಶ ಉದ್ಧಾರ ಮಾಡೋಕ್ಕೆ ಸಾಧ್ಯ, ಅವರಿಗೆ ಬುದ್ಧಿ ಜಾಸ್ತಿ ಇರುತ್ತೆ, ಹೆಚ್ಚು ಓದಿರೋರು, ಏನು ಮೋಸ ಮಾಡಲ್ಲ, ನಂಬಬಹುದು ಅನ್ನೋ ಒಂದು ಪ್ರತೀತಿ ಬೆಳೆದ್ಬಿಟ್ಟಿತ್ತು. ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮಹಾತ್ಮ ಗಾಂಧಿ, ವಲ್ಲಭಭಾಯ್ ಪಟೇಲು, ನೆಹರು ಅಂತ ದೊಡ್ಡ ದೊಡ್ಡ ನಾಯಕರುಗಳೆಲ್ಲರೂ ಕೂಡ ಓದಿಕೊಂಡು ಬಂದಿದ್ದವರೇ. ಆದರೆ ಅದು ಬರ್ತಾ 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 ಸ್ವತಂತ್ರದ ನಂತರ ಅಂದರೆ ಅಂದರೆ ಇಲ್ಲಿನ ಜನಕ್ಕಿಂತ ತುಂಬ ಮೇಲಿರ್ತಾರೆ, ಇಲ್ಲಿನ ಜನಕ್ಕೆ ಏನು ಅನುಭವನೇ ಇರೋದಿಲ್ಲ ಅನ್ನುವ ಒಂದು ಅಂಡರ್ಸ್ಟ್ಯಾಂಡಿಂಗು ಬೆಳೆಯೋಕೆ ಶುರುವಾಗೋಯಿತು. ಈ ಒಂದು ರೀತಿಯ ಮನಸ್ಥಿತಿ ನಮ್ಮಲ್ಲಿ ಎಲ್ಲ ಕಡೆಯೂ ಇದೆ. ಅವರು ತುಂಬ ಓದ್ಕೊಂಡಿದ್ದಾರಪ್ಪ, ಅವರು ಮೋಸ ಮಾಡಲ್ಲ, ಎಷ್ಟು ಆಧ್ಯಾತ್ಮ ಓದಿದ್ದಾರೆ, ಎಷ್ಟು ಭಗವದ್ಗೀತೆ ಓದಿದ್ದಾರೆ, ಹೆಂಗೆ ಅವರು ಮೋಸ ಮಾಡೋಕ್ಕೆ ಸಾಧ್ಯ, ಹೀಗೆಲ್ಲ ಮಾತಾಡ್ತಿರ್ತಾರೆ. ಇದನ್ನು ಯಾಕೆ ಹೇಳ್ಬೇಕಾಗಿ ಬಂತು ಅಂದರೆ, ಇತ್ತೀಚೆಗೆ ಈ ಕೋಆಪ್ರೇಟಿವ್ ಬ್ಯಾಂಕುಗಳು ಎಲ್ಲಕ್ಕೆ ಯಾವುದೋ ಒಂದು ರೀತಿಯ ನಂಬಿಕೆನೇ ಇಟ್ಕೊಂಡಲ್ವ ಶುರು ಮಾಡಿರೋದು, ಒಳಗೆ ಎಷ್ಟೋ ಜನಕ್ಕೆ ಮೋಸ ಮಾಡ್ತಿರೋದು, ಇಂಥದ್ದನ್ನೆಲ್ಲ ನಂಬುವ ಅವಶ್ಯಕತೆ ಇಲ್ಲ ಅನ್ನೋದನ್ನು ಆಗಿನ ಕಾಲದಲ್ಲಿ ಎಂಟನೆಯ ಶತಮಾನಗಳಿಂದೆ ನಮ್ಮ ಬಸವಣ್ಣನವರು ನಮ್ಮನ್ನು ಬಡಿದೆಬ್ಬಿಸೋಕೆ ಪ್ರಯತ್ನ ಮಾಡಿದ್ದಾರೆ. ನೂರ ನೋದಿ ನೂರ ಕೇಳಿದರೇನು ಅಂದರೆ ಎಷ್ಟು ಓದಿ ಎಷ್ಟು ಕೇಳಿದರೂ, ಕೇಳುವುದು ಅಂದ್ರೇನು, ಈ ಪ್ರವಚನ ಪುರಾಣ ಇವೆಲ್ಲವನ್ನ ಹೋಗಿ ಕೇಳಿದರೆ ನಿಮಗೆ ಸ್ವರ್ಗ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದನ್ನು ಇಲ್ಲಿ ಪ್ರಶ್ನೆ ಮಾಡ್ತಾರೆ ಬಸವಣ್ಣನವರು. ನೂರ ನೋದಿ ನೂರ ಕೇಳಿದರೇನು, ಎಷ್ಟು ಕೇಳಿದರೇನು, ನಿನಗೆ ಎರಡು ದೌರ್ಬಲ್ಯಗಳಿದ್ದರೆ ಅದು ಏನೂ ಉಪಯೋಗ ಇಲ್ಲ. ಅಂದರೆ ಆಸೆ ಅರಿಯದು, ನಿನ್ನ ಆಸೆಯನ್ನು ಇಟ್ಕೊಂಡು ನೀ ಏನು ಕೇಳಿದರೂ ಉಪಯೋಗ ಇಲ್ಲ, ನಿನ್ನ ಆಸೆಯಂತೂ ಕಡಿಮೆ ಆಗಲ್ಲ. ರೋಷ ಬಿಡದು, ರೋಷ ಅಂದರೆ ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೋತಿರೋದು, ಬುಸುಗುಡ್ತಿರೋದು, ಒಬ್ಬರ ಮೇಲೆ ಅದು ಕಡಿಮೆ ಆಗೋಲ್ಲ. ಮಜ್ಜನ ಕೆರೆದ ಫಲವೇನು ಅಂದರೆ ಒಬ್ಬೊಬ್ಬರು ಮೂರು ಮೂರು ಸಲ ಸ್ನಾನ ಮಾಡಿ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಿರ್ತೀವಿ ಅಂದ್ಕೊಂಡಿರ್ತೀವಿ. ಬಸವಣ್ಣನವರ ಪ್ರಕಾರ ಸ್ವರ್ಗ ನರಕ ಅನ್ನೋದೇ ಇಲ್ವಲ್ಲ. ಮಜ್ಜನ ಕೆರೆದು ಫಲವೇನು ಅಂದರೆ ಎಷ್ಟೋ ಸಾರಿ ಎಷ್ಟೋ ರೀತಿ ತಣ್ಣೀರು ಸ್ನಾನ ಮಾಡಿದ್ರೆ ಪ್ರಯೋಜನವೇನು? ಮುಂದೆ ಅದ್ಭುತವಾಗಿ ಹೇಳ್ತಾರೆ ನೋಡಿ, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವನಯ್ಯ ನಮ್ಮ ಕೂಡಲ ಸಂಗಮ ದೇವ. ಅಂದರೆ ಮಾತಿನಂತೆ ಮನವಿಲ್ಲ. ಒಬ್ಬರು ತುಂಬ ಸಂಸ್ಕೃತದ ಬಗ್ಗೆ ಏನೋ ಚೆನ್ನಾಗಿ ವಿಷಯ ಹೇಳೋ ವ್ಯಕ್ತಿಯವರು, ಅವರೊಂದು ದಿನ ಯಾವುದೋ ಒಂದು ಪುಸ್ತಕದ ಅಂಗಡಿಯಲ್ಲಿ ಪುಸ್ತಕವನ್ನು ಕಳ್ತನ ಮಾಡೋಕ್ಕೋಗಿ ಸಿಕ್ಕಾಕೊಂಡು ಬಿಡ್ತಾರೆ. ವಿಡಂಬನಾತ್ಮಕ ಘಟನೆ ಅಂಥದ್ದೊಂದು ನಡೆದೋಯ್ತು. ಅಂದರೆ ಮಾತಿನಂತೆ ಮನವಿಲ್ಲದ ಜಾತಿ ಅಂದರೆ ಇದು ಜಾತಿ ಅಂದರೆ ಇಲ್ಲಿ ಯಾವುದೋ ಒಂದು ಹುಟ್ಟಿನಿಂದ ಬಂದ ಜಾತಿ ಅಂತ ಹೇಳೋದಿಕ್ಕಾಗಲ್ಲ. ಮಾತು ಏನು ಹೇಳಿದ್ರು ಅದನ್ನು ನಮ್ಮ ಕೆಲಸ ಕಾರ್ಯಗಳಲ್ಲಿ ನಿರ್ವಹಿಸಿದ ಪಾಲಿಸಿದ ವ್ಯಕ್ತಿಗಳು ಜಾತಿ ಅದು ಹುಟ್ಟಿನಿಂದ ಬಂದಿರೋದಲ್ಲ. ಹೇಳಿದ್ದು ಮಾಡಿರೋ ಜಾತಿ ಅಂದರೆ ಹೇಳಿದ್ದನ್ನು ಮಾಡದೇ ಇರೋದು ಒಂದು ಸೆಟ್ ಆಫ್ ಪೀಪಲ್ ಅಂದರೆ ಈ ಗುಂಪು, ಆ ಜಾತಿ, ಆ ಡೊಂಬರ ನೋಡಿ ನಗುವನಯ್ಯ ಕೂಡಲ ಸಂಗಮ ದೇವ. ಇಂಥವರ ದೊಂಬರಾಟವನ್ನು, ದೊಂಬರಾಟ ಅಂದ್ರೆ ಏನು? ಪಾಪ ರಸ್ತೆಯಲ್ಲಿ ಒಂದು ಮಗು ರಿಂಗ್ನಲ್ಲಿ ಹಾರಾಡ್ತಿರುತ್ತೆ ಅಂದರೆ ಇದನ್ನ ಯಾಕೆ ಅದ್ಭುತವಾಗಿ ಹೇಳ್ತಾರೆ ಅಂದರೆ ಈ ದೊ ಈ ದೊಂಬರಾಟ ಅಂದರೆ ಈ ಪದವನ್ನು ತುಂಬ ಅದ್ಭುತವಾಗಿ ಉಪಯೋಗಿಸ್ತಾರೆ. ನೂರ ನೋದೋದು ನೂರ ಕೇಳೋದು, ಮನಸ್ಸಲ್ಲಿ ಮಾತ್ರ ಎಷ್ಟೋ ಆಸೆ ಇಟ್ಕೊಂಡಿರ್ತಾರೆ, ಅದು ದೊಂಬರಾಟ. ಯಾಕಂದರೆ ಏನೋ ಸುಮ್ಮನೆ ಜನ ನೋಡಲಿ ಅಂತ ಮಾಡ್ತಿರೋದು, ಇನ್ನೇನೋ ಅಲ್ಲ, ದೊಂಬರಾಟ. ಪಾಪ ಅವ್ರ ಹೊಟ್ಟೆಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ, ಜನ ನೋಡಿದ್ರೆ ಅವ್ರ ಹೊಟ್ಟೆಪಾಡಾಗುತ್ತೆ. ಆದರೆ ಇಲ್ಲಿ ಆ ದೊಂಬರಾಟನ ವಿಳಂಬನಾತ್ಮಕವಾಗಿ ಉಪಯೋಗಿಸಿದ್ದಾರೆ ಬಸವಣ್ಣನವರು. ಮೂರು ಮೂರು ಸಲ ಸ್ನಾನ ಮಾಡೋದು, ಯಾವುದೋ ಒಂದು ದೇವರು ನಿಮಗೆ ಮೂರು ಸಲ ಸ್ನಾನ ಮಾಡಿ ಅಂತ ಏನಾದರೂ ದೇವರು ಹೇಳಿದೆಯಾ? ಇದನ್ನು ಮಾತ್ರ ಪ್ರಸ್ತ ಪ್ರಸ್ಥಾನತ್ರಯಗಳು ಅಂದರೆ ಷರತ್ತು, ಸೂತ್ರ, ಬ್ರಹ್ಮಸೂತ್ರ ಮತ್ತು ಭಗವದ್ಗೀತೆ ಈ ಮೂರನ್ನು ಹುಡುಕಿದರೆ ಖಂಡಿತ ಸಿಗೋಲ್ಲ. ಇವೆಲ್ಲ ಆಡಂಬರದ ಭಕ್ತಿ, ಮಾತಿನಂತೆ ಮನವಿಲ್ಲ, ಸುಮ್ಮನೆ ಅದು ಅಷ್ಟೇ. ದೊಡ್ಡ ದೊಡ್ಡ ಮಾತಾಡ್ತಿರ್ತೀವಿ, ಆಧ್ಯಾತ್ಮ ಆಗಿರಬಹುದು, ಬೇರೆ ಇನ್ಯಾವುದೋ ಆದ ಆಗಿರಬಹುದು, ಆದರೆ ಮನಸ್ಸು ಮಾತ್ರ ಅಷ್ಟು ಶುದ್ಧ ಇರೋದಿಲ್ಲ. ಇಂಥವರನ್ನು ದೊಂಬರಾಟ ದೊಂಬರಾಟ ನೋಡಿ ನಗ್ತಾ ಇದ್ದಾನೆ ಆ ಬರ್ ಆ ಭಗವಂತ. ಯಾರೋ ನಮ್ಮ ಕೂಡಲ ಸಂಗಮ ದೇವ ಅಂದರೆ ಒಂದು ಡಿವೈನ್ ಎನರ್ಜಿ, ಯಾವ ದೇವರು ಅಂದ್ಕೊಂಡಿದೆಯೋ ಆ ದೇವರು ನಿನ್ನ ನಾಟಕವನ್ನು ನೋಡಿ ನಗ್ತಾ ಇದ್ದಾನಪ್ಪ ಅಂತ ಬಸವಣ್ಣನವ್ರು ಹೇಳ್ತಾರೆ. ದೇವರ ಬಗ್ಗೆ ಪ್ರಶ್ನೆ ಇಲ್ಲ, ಭಕ್ತಿಯ ನಾಟಕದ ಬಗ್ಗೆ ಪ್ರಶ್ನೆ. ಅದನ್ನೇ ಇಲ್ಲಿ ಬಸವಣ್ಣನವರು ಹೇಳ್ತಾರೆ. ನೂರ ನೋದಿ ನೂರ ಕೇಳಿದರೇನು, ಮಜ್ಜನಕ್ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಭಕ್ತಿ ನಾಟಕವನ್ನು ಹಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಮ್ಮೆ ವಚನ ನೋಡೋದಾದ್ರೆ, ನೂರ ನೋದಿ ನೂರ ಕೇಳಿದರೇನು, ಆಸೆ ಅರಿಯದು, ರೋಷ ಬಿಡದು, ಮಜ್ಜನಕ್ಕೆ ಎರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವನಯ್ಯ ನಮ್ಮ ಕೂಡಲ ಸಂಗಮ ದೇವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.